50 ವರ್ಷ ಮೊದಲು ಈ ರೀತಿ ರೋಗದ ಸಮಸ್ಯೆ ಇರಲಿಲ್ಲ, ಇಷ್ಟು ಹಾಸ್ಪಿಟ್ಲ್ ಇರಲಿಲ್ಲ, ಎಲ್ಲಿ ಮೆಡಿಕಲ್ ಶಾಪ್ಗಳಿದ್ದು.
ಇರಲಿಲ್ಲ. ಹ್ಞೂ
ಇವತ್ತು ನಿಮಗೆ ಮೆಡಿಕಲ್ ಶಾಪ್ಗಳು ಲೈನಾ ಲೈನ್ ಇದ್ದಾವೆ, ಮೊದಲು ಇರಲಿಲ್ಲ.
ಹ್ಞೂ ಹ್ಞೂ
ಕಾರಣ ಏನಂದರೆ ಆಹಾರ, ಆಹಾರವೇ ಆರೋಗ್ಯ ಆಗಿತ್ತು.
ಓಕೆ. ಹೌದು,
ಇವತ್ತೇನಾಗಿದೆ, ಔಷಧಿಯೇ ಆಹಾರ ಆಗಿದೆ.
<laughs> Correct sir.
ಈ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಕೊಟ್ಟಂಗೆ ಒಮ್ಮೆ ಎದ್ದು ನಿಲ್ತಾರೆ, ಬಟ್ ಅದು it is A temporary.
ಹಾಂ ಹಾಂ. ಹ್ಞೂ ಹ್ಞೂ
ಇದು ಆ ರೀತಿ ಅಲ್ಲ. ಇದು ನಿಮಗೆ ಹೇಗಂದರೆ gradually you are going to achieve that yield. ಎಲ್ಲರೂ ನಾವೀಗ ಸ್ಲೋಲಿ ಆಲ್ರೆಡಿ ನಮ್ಮ ಸರ್ಕಾರದಿಂದನೂ ನಡೀತಾ ಇದೆ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕು.
ಹ್ಞೂ ಹ್ಞೂ
ಯಾಕಂದರೆ ಇವತ್ತಲ್ಲ ನಾಳೆ organic farming is the only way to survive our life because of the health condition.
100%. Sir ನಮಸ್ತೆ.
ನಮಸ್ತೆ ನಮಸ್ತೆ.
ನಮಸ್ತೆ ಸರ್, ಎಷ್ಟು ವರ್ಷದಿಂದ ನೀವು ಇದು ಸಾಕ್ತಾ ಇದ್ದೀರಾ ಎಸ್ಪೆಷಲಿ ಇದನ್ನು ಆಕಳುಗಳನ್ನ?
ನಾವಿಂದು 7 ವರ್ಷದಿಂದ ಗೋಶಾಲೆ ಮಾಡಿದ್ದೀವಿ.
ಓಕೆ.
ಇವುಗಳು ಇಲ್ಲಿಯೇ ಹುಟ್ಟಿರುವಂತಹ ಹೋರಿಕರುಗಳು.
ಹಾಂ ಹಾಂ.
ನಾವು ಮಾತ್ರ ಮೊದಲು ಗೀರ್ ಮತ್ತು ತಾರ್ಪಾರ್ಕರೆಲ್ಲ ಇದ್ವು.
ಓಕೆ.
ಸೊ ನಮಗೊಂದು ಮನಸ್ಸಲ್ಲಿತ್ತು, ಇವತ್ತಲ್ಲ ನಾಳೆ ಆದರೂ ನಾವು ನೈಸರ್ಗಿಕವಾಗಿ ಕೃಷಿಯನ್ನು ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ಅದಕ್ಕೋಸ್ಕರ ಈ 2 ಹೋರಿಗಳನ್ನು ನಾವಿಲ್ಲಿ ಸಾಕಿದ್ವಿ.
ಹಾಂ ಹಾಂ.
ಇವು ಬರುವ ಮೊದಲು ನಮಗೆ ಟ್ರ್ಯಾಕ್ಟ್ರ್ ಇತ್ತು.
ಓಕೆ.
ಯಾಕಂದರೆ ಫಸ್ಟ್ ಇನಿಷಿಯಲಿ ನಮ್ಮ ಗದ್ದೆಗಳೆಲ್ಲ ಮಾಡಬೇಕಂದ್ರೆ ನಮಗೆ ಏನಾದರೂ ಬೇಕಲ್ಲ ಅಂತೇಳಿ ಟ್ರ್ಯಾಕ್ಟ್ರ್ ಇಟ್ಕೊಂಡಿದ್ವಿ.
ಹ್ಞೂ ಹ್ಞೂ
ಬಟ್ ಅಲ್ಲಿ ನಮಗೆ ಏನು ಸಮಸ್ಯೆ ಆಗ್ತಿತ್ತಂದರೆ ಮೇಂಟೆನೆನ್ಸ್ ಕಾಸ್ಟು, ಡೀಸೆಲ್ ಕಾಸ್ಟು.
ಹ್ಞೂ ಹ್ಞೂ
ಯಾವಾಗ ನಾವು ನೈಸರ್ಗಿಕ ಕೃಷಿ, ಆರ್ಗ್ಯಾನಿಕ್ ಕೃಷಿ ಮಾಡ್ತೇವೋ ನಮಗೆ ದೇಶಿ ಆಕಳದ್ದು ಸಗಣಿ, ಗೋಮೂತ್ರ ತುಂಬ ಮುಖ್ಯ.
ಹ್ಞೂ ಓಕೆ.
ಸೊ ಹೇಗೂ ನಮಗೆ ಬೇಕಾದಷ್ಟು ಮೇವಿರುವಾಗ ಈ ಹೋರಿಗಳನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ಬೋದು ಅಂತೇಳಿ ವಿಚಾರ ಮಾಡಿಕೊಂಡು ಟ್ರ್ಯಾಕ್ಟ್ರನ್ನು ಅವಾಯ್ಡ್ ಮಾಡಿ
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಗಾಡಿನ ಯೂಸ್ ಮಾಡ್ಕೊಂಡ್ವಿ. ಮತ್ತು ಗಾಡಿ ಜಾಗದಲ್ಲಿ ಅವುಗಳನ್ನು ಉಳುಮೆಗೆ ಯೂಸ್ ಮಾಡ್ಕೊಂಡಿದ್ವಿ.
ಓಕೆ.
ಉಳುಮೆಗೆ ನಾವು ಯಾವ ರೀತಿ ಇದಕ್ಕೆ ಅಟ್ಯಾಚ್ಮೆಂಟ್ ಮಾಡ್ಕೊಂಡಿದ್ದೀವಿ ಅಂದರೆ, ಈಗ ನಾರ್ಮಲಿ ಕನ್ವೆನ್ಷನ್ ಹೇಗೆ ಹೋರಿಗಳನ್ನು ಕಟ್ಟೋದು, ಅದರ ಹಿಂದೆ ನಾವು ಹೊಡಿತಾ ಹೋಗೋದು.
ಹ್ಞೂ ಹ್ಞೂ ಹೌದು ಹೌದು, ಕರೆಕ್ಟು.
ಇಲ್ಲಿ ನಾವು ಅದನ್ನು ಸ್ವಲ್ಪ ಇನ್ನೊಂದು ಮೆಕನೈಸೇಷನ್ ಮಾಡಿದ್ದೀವಿ.
ಹ್ಞೂ ಹಾಂ ಹಾಂ.
ಟ್ರ್ಯಾಕ್ಟರ್ ಥರನೇ ಟ್ರ್ಯಾಕ್ಟ್ರಿಗೆ ಅಟ್ಯಾಚ್ಮೆಂಟ್ಗಳು ಏನಿದ್ದಾವೆ, ಕಲ್ಟಿವೇಟ್ರ್ ಇರಲಿ, ರೋಟವೇಟ್ರಿಗಿರಲಿ, ಅದನ್ನು ಹಾಕಿ ಮುಂದುಗಡೆ ಇಂಜಿನ್ ಜಾಗದಲ್ಲಿ ಹೋರಿ, ಬಾಕಿ ಎಲ್ಲ ಸೇಮ್.
ಹ್ಞೂ ಓಕೆ. ಹ್ಞೂ ಹ್ಞೂ ಓ. ಹ್ಞೂ ಹ್ಞೂ ಹ್ಞೂ
ಇಲ್ಲಿದೆ ನೋಡಿ, ಈ ಗಾಡಿ ನೀವು ನೋಡ್ಬೋದು.
ಓಕೆ.
ಇದರಲ್ಲಿ ಈಗ ಇದು ಮೇವು ತರಲಿಕ್ಕೆ ನಾವು ರೆಡಿ ಮಾಡಿದ್ದು.
ಇದು ನೀವೇ ಇಲ್ಲೇ ಮಾಡ್ಕೊಂಡಿದ್ದಾ ಇದು?
ಇಲ್ಲ, ಇದು ನಾವು ನಮ್ಮ ಫ್ರೆಂಡ್ ಹತ್ರ ಚೆನ್ನೈಯಲ್ಲಿ ಮಾಡಿಸಿದ್ದು.
ಹಾಂ ಹಾಂ ಹಾಂ
ಇದರದ್ದು ಬೆನಿಫಿಟ್ ಏನಂದರೆ ಮಲ್ಟಿಪರ್ಪಸ್.
ಹಾಂ. ಓಕೆ.
ಈಗ ನಾರ್ಮಲಿ ಜನರು ಏನಕ್ಕೆ ಹೋರಿಗಳನ್ನು ಯೂಸ್ ಮಾಡಲ್ಲ ಉಳುಮೆಗೆ ಅಂತ ಹೇಳಿದರೆ, ಒಂದು ಅವನು ಅದ್ರ ಜೊತೆಗೆ ಕಷ್ಟಪಡಬೇಕು, ನಡ್ಕೊಂಡು ಹೋಗಬೇಕು.
ಹ್ಞೂ ಹ್ಞೂ ಹೌದು, ಕರೆಕ್ಟ್ ಕರೆಕ್ಟ್.
ಸೊ ಇಲ್ಲಿ ಆ ಕೆಲಸ ಇಲ್ಲ ನಿಮಗೆ. ಇಲ್ಲಿ ಈ ಡ್ರೈವರ್ ಸೀಟ್ ಮೇಲೆ ಕೂತ್ಕೊಳ್ಳೋದು, ಇದನ್ನು ತೆಗೆದ್ಬಿಟ್ಟು ಇಲ್ಲಿಂದ ಏನು ಬೇಕೋ ಅದನ್ನು ಹಾಕ್ಬೋದು.
ಹ್ಞೂ ಹ್ಞೂ ಓಕೆ ಓಕೆ.
ಈಗ ನಿಮ್ಮ ಉತ್ತರ ಕನ್ನಡ ಕಡೆ ಕೂರ್ಗಿ ಹಾಕ್ತಾರೆ, ಹೆರ್ಗೋದಿದೆ, ಏನು ಬೇಕು ಅದನ್ನೆಲ್ಲ ಹಾಕ್ಕೊಳ್ಬೋದು.
ಹೌದು, ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಮಾಡ್ತಾರೆ, ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ನಾರ್ಮಲಿ ನೀವು ಎತ್ತುಗಳನ್ನು ಇದಕ್ಕೆ ಕಟ್ಕೊಳ್ಳೋದು, ಇಂಜಿನ್ ಜಾಗದಲ್ಲಿ ಎತ್ತು.
ಕಟ್ಕೊಳ್ಳೋದು. ಓಕೆ. ಎತ್ತು. ಹಾಂ ಹಾಂ ಹಾಂ.
ಅದೇ ರೀತಿ ನಿಮ್ಗೆ ಏನಾದರೂ ಸಾಕಾಣಿಕೆ ಬೇಕಾ, ಇದರಲ್ಲಿ ನೀವು ಟ್ರಾಲಿ ಕಟ್ಕೊಂಡು ಏನು ಬೇಕಾದರೂ ಮಾಡ್ಬೋದು.
ಹ್ಞೂ ಹ್ಞೂ ಅದನ್ನು ಯೂಸ್ ಮಾಡ್ಬೋದು.
1.5 ಟನ್ ಕೆಪಾಸಿಟಿ ಇದೆ ಇದಕ್ಕೆ.
1.5 ಟನ್ ಹೊರುತ್ತೆ.
1.5 ಟನ್ನು ತಗೊಂಡು ಹೋಗುತ್ತೆ.
ಹಾಂ, ತೊಗೊಂಡು ಹೋಗುತ್ತೆ.
ಹೌದು
ಓಕೆ. ಈಗ ಸುಮಾರು ಜನಕ್ಕೆ ತಲೆಯಲ್ಲಿ ಇದೇ ಇದೆ ಸರ್, ಈಗಂದರೆ ಈ ಒಂದು ಹೋರಿಗಳು ಏನು ಅದರಿಂದ ಏನು ಲಾಭ ಇಲ್ಲ. ಸೊ ಹೋರಿಗಳನ್ನ ಏನು ಮಾಡಿಬಿಡ್ತಾರೆ, ಬಸ್ವಿ ದನ ಅಂತ ಬಿಟ್ಬಿಡ್ತಾರೆ, ರೋಡಿಗೆ ಬಿಟ್ಬಿಡ್ತಾರೆ.
ಹೌದು ಹೌದು.
ಸೊ ಅದಕ್ಕೆ ಸುಮಾರು ಜನಕ್ಕೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ, ಯಾವ ರೀತಿ ಹೋರಿಗಳನ್ನ ಯೂಸ್ ಮಾಡಿಕೊಂಡು ನಾವು ಈ ಒಂದು ಕೃಷಿಗೆ ಯೂಸ್ ಮಾಡ್ಬೋದು ಅನ್ನೋದನ್ನು. ಈ ಆಕಳುಗಳು ಹಾಲು ಕೊಡ್ತದೆ, ಅದರಿಂದ ಹಾಲಿನ ಉತ್ಪನ್ನ ಬರುತ್ತೆ ಮತ್ತು ಗೋಮೂತ್ರ ಉತ್ಪನ್ನ ಬರುತ್ತೆ, ಅದನ್ನು ಉಪಯೋಗ ಮಾಡ್ತಾರೆ. ಬಟ್ ಈ ಹೋರಿಗಳಿಗೆ ಯಾವ ರೀತಿ ನೀವು ಯೂಸ್ ಮಾಡ್ಕೋಬೋದು, ನಿಮ್ಮ ಪ್ರಕಾರ ಸಜೆಷನ್ಸ್ ಏನೇನು ಕೊಡ್ತೀರಾ ನೀವು?
ನೋಡಿ, ಹೋರಿಗಳು ತುಂಬ ಪ್ರಾಮುಖ್ಯ ಇವತ್ತಿನ ದಿವಸದಲ್ಲಿ.
ಓಕೆ.
ಈಗ ಭೂಮಿ ನಿಮಗೆ ಉಳುಮೆ ಮಾಡೋದು, ಟ್ರ್ಯಾಕ್ಟರಲ್ಲಿ ಉಳುಮೆ ಮಾಡೋದು ಅಷ್ಟು ಒಳ್ಳೆಯ ವಿಷಯ ಅಲ್ಲ. ಏನಕ್ಕಂದರೆ ಭೂಮಿ ಗಟ್ಟಿ ಆಗುತ್ತೆ. ಎಲ್ಲರೂ ಹೇಳ್ತಾ ಇದ್ದಾರೆ, ಈಗ ಆಲ್ರೆಡಿ ಬಂದಿದೆ.
ಹ್ಞೂ
ಜಾಸ್ತಿ ಭೂಮಿಯನ್ನು ನಾವು ವೆಯ್ಟ್ ಹಾಕಿ ಉಳುಮೆ ಮಾಡಿದರೆ ಭೂಮಿ ಗಟ್ಟಿ ಆಗುತ್ತೆ.
ಹ್ಞೂ
ಭೂಮಿ ನಿಮಗೆ ಅದು ತುಂಬ ಮೆತ್ತಗಿರಬೇಕು, ಸಾಫ್ಟ್ ಇರಬೇಕು.
ಹ್ಞೂ
ಸಾಫ್ಟ್ ಇರಬೇಕಂದ್ರೆ ನಾವು ಎತ್ತುಗಳಲ್ಲೇ ಉಳುಮೆ ಮಾಡಬೇಕು.
ಓಕೆ.
ಎತ್ತುಗಳಲ್ಲಿ ಉಳುಮೆ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ
ಇನ್ನೊಂದು, ಇವಾಗ ಎಲ್ಲರೂ ನಾವೀಗ ಸ್ಲೋಲಿ ಆಲ್ರೆಡಿ ನಮ್ಮ ಸರ್ಕಾರದಿಂದನೂ ನಡೀತಾ ಇದೆ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕು.
ಹ್ಞೂ ಹ್ಞೂ
ಯಾಕಂದರೆ ಇವತ್ತಲ್ಲ ನಾಳೆ organic farming is the only way to survive our life because of the health condition.
100%. Okay.
So ನೀವು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಹೇಳಿದರೆ ಆಕಳುಗಳು ಎತ್ತುಗಳಿಲ್ಲದೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಓಕೆ ಸರ್, ಮುಂದೆ ಹೋಗೋಕ್ಕಿಂತ ಮುಂಚೆ ಒಂದು ಕ್ವಶನ್ ನಂದು. ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಎಕ್ಸಾಕ್ಟ್ಲಿ ಏನು? ಸುಮಾರು ಜನಕ್ಕೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಡೆಫಿನೇಷನ್ಗಳನ್ನ ಕೊಡ್ತಾರೆ.
ಹಾಂ
ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಈ ಫರ್ಟಿಲೈಸರ್ ಹಾಕದೆ ಬೆಳೆಯೋದಾಗಿರ್ಬೋದು, ಅಥವಾ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತಂದರೆ ಈ ಪ್ಯಾಕಿಂಗು ಮತ್ತು ಈ ಪರ್ಟಿಕ್ಯುಲರ್ಲಿ ನಾಟಿ ಬೀಜಗಳನ್ನ ಯೂಸ್ ಮಾಡಿ ಬೆಳೆಯೋದಾಗಿರ್ಬೋದು.
ಹಾಂ ಹ್ಞೂ
ನಿಮ್ಮ ಪ್ರಕಾರ ಆ್ಯಕ್ಚುಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಏನು?
ನೋಡಿ, ಅದನ್ನು ಟರ್ಮಿನಾಲಜಿ ಈಗ ಆರ್ಗ್ಯಾನಿಕ್ ಏನಾಗಿದೆ, ಈಗ ಪ್ರತಿಯೊಂದು ಅಂಗಡಿಯವರು ನಮ್ಮದು ಆರ್ಗ್ಯಾನಿಕ್ ಶಾಪ್ ಆರ್ಗ್ಯಾನಿಕ್ ಶಾಪ್ ಅಂತಾರೆ.
ಹ್ಞೂ ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಬಟ್ ಅದರದ್ದು ಮೀನಿಂಗನ್ನು ನಾವು ಇನ್ಡೆಪ್ತ್ ತಗೊಂಡ್ರೆ
ಹ್ಞೂ
ನಮ್ಮ ಸಾಮಾನ್ಯ ಪದ ಬಳಕೆಯಲ್ಲಿ ಏನು ಹೇಳ್ತೇವೆ, ಪ್ರಕೃತಿ ಜೊತೆಗೆ ನಾವು ಮಾಡುವಂಥ ವ್ಯವಹಾರ ವ್ಯವಸ್ಥೆಯನ್ನು ಇಲ್ಲಾಂದರೆ ಕೃಷಿಯನ್ನು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತೇಳಿ ಈಗ ಅದನ್ನು ಇಂಗ್ಲೀಷ್ ವರ್ಡಲ್ಲಿ ಹೇಳ್ತಾವೆ.
ಓಕೆ.
ಮೊದಲಿದ್ರೆ ಏನು ಹೇಳ್ತೀವಿ, ಸಾವಯವ ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಹೇಳ್ತಾರೇನು, ನ್ಯಾಚುರಲ್ ಫಾರ್ಮಿಂಗ್, ಹೇಗಿದೆ ಹಾಗೆ ನಮ್ಮ ಪ್ರಕೃತಿ ಜೊತೆಗೆ ನಾವು ಮಾಡೋದು. ಪ್ರಕೃತಿಯಲ್ಲಿ ನಿಮಗೆ ನಾವು ಆಕಳಿಟ್ಕೊಂಡಿದ್ದೀವಿ, ಕೆಲವರು ನಿಮ್ಮದು ಕುರಿ ಬೇಸಾಯ ಮಾಡ್ತಾರೆ, ಆಡು ಬೇಸಾಯ ಮಾಡ್ತಾರೆ, ಮೇಕೆ ಇಟ್ಕೊತಾರೆ.
ಕೋಳಿ ಸಾಕಾಣಿಕೆ ಮಾಡ್ತಾರೆ.
ಎಂಡ್ ಆಫ್ the day ಏನು, ಅದರಲ್ಲಿ ಬರುವಂತಹ ಏನು ನಿಮಗೆ ಇದಿದಾವಲ್ಲ, ಏನು ಡಿಸ್ಕ್ರೀಟ್ಸ್ ಲೈಕ್ ಸಗಣಿ ಇರಲಿ, ಕೋಳಿ ಹಿಕ್ಕೆ ಇರಲಿ, ಮೇಕೆ ಹಿಕ್ಕೆ ಇರಲಿ, ಇವುಗಳನ್ನೆಲ್ಲ ನಾವು ಬಳಕೆ ಮಾಡಿಕೊಂಡು ಭೂಮಿಯಲ್ಲಿ ಕೃಷಿಯನ್ನು ಮಾಡೋದು, ಯಾವುದೇ ರಾಸಾಯನಿಕ ಹಾಕದೆ.
ಹ್ಞೂ ಓಕೆ.
ಈಗ ಕೇಳ್ಬೋದು ನೀವು, ರಾಸಾಯನಿಕ ಹಾಕದೆ ಆಗದೇ ಇಲ್ಲ ಇವತ್ತಿನ ದಿವಸ, ಒಪ್ಕೊಳ್ತೇನೆ ನಾನು, ಆಗಲ್ಲ ಅಂತ ಬರೀ ನೈಸರ್ಗಿಕವಾಗಿ ಮಾಡೋಕ್ಕೆ ಇಮ್ಮಿಡಿಯೇಟ್ಲಿ ಸಾಧ್ಯ ಇಲ್ಲ.
ಹ್ಞೂ
ಯಾಕಂದರೆ ನಮ್ಮದು ಭೂಮಿ ನಿಮಗೆ ಅದಕ್ಕೆ ಸೆಟ್ ಆಗಬೇಕು. ಇದು ವೆರಿ ಸಿಂಪಲ್. ಈಗ ನೀವು ಹುಬ್ಳಿ ಕಡೆಯವರು ಇಲ್ಲಿಗೆ ಬಂದು ಒಂದೇ ದಿವಸಕ್ಕೆ ನಿಮಗೆ ಸೆಟ್ ಆಗಲ್ಲ, ಯಾಕಂದ್ರೆ ನೀವು ರೊಟ್ಟಿ ತಿನ್ನುವವರು, ನಿಮಗೆ ರೈಸ್ ಆಗಲ್ಲ.
ಹ್ಞೂ ಆಗಲ್ಲ, ಕ್ಲೈಮೇಟು ಹೌದು ಕಡಿಮೆ. ಹಾಂ,
ನಾವು ಅಲ್ಲಿಗೆ ಬಂದರೆ ನಮಗಾಗಲ್ಲ. ಅದೇ ರೀತಿ ಈ ಭೂಮಿಯಲ್ಲಿ ನೀವು ಯಾವುದು ಕೆಮಿಕಲ್ ಫಾರ್ಮಿಂಗ್ ಮಾಡಿರ್ತೀರಿ, ಅಲ್ಲಿಂದ ನೈಸರ್ಗಿಕವಾಗಿ ಇಲ್ಲಾಂದರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಒಂದೇ ದಿವಸಕ್ಕಾಗಲ್ಲ, 2 ವರ್ಷದಲ್ಲಿ ನೀವು ಭೂಮಿಯನ್ನು ರೆಡಿ ಮಾಡ್ಕೊಳ್ಬೋದು.
ಓಕೆ.
2 ವರ್ಷ ನೀವು ಒಮ್ಮೆ ರೆಡಿ ಮಾಡಿದರೆ ಆಮೇಲೆ it is a life long ನಿಮಗೆ.
ಓಕೆ.
ಈಗ ನಾವಿಲ್ಲಿ ನಮ್ಮ ಅನುಭವ ಏನಂದರೆ, ನಾವೊಂದು 2 ಎಕರೆ ಭತ್ತ ಬೆಳಿತೀವಿ.
ಹ್ಞೂ
ನಮಗೀಗ ಇಷ್ಟು ವರ್ಷದಿಂದ ಇನಿಷಿಯಲ್ ಒಂದು 2 ವರ್ಷ ಕಷ್ಟ ಬಿಟ್ಟರೆ ಆಮೇಲೆ ನಮಗೆ ಭತ್ತಕ್ಕೆ ಏನೂ ಸಮಸ್ಯೆ ಬಂದಿಲ್ಲ.
ಹ್ಞೂ ಹ್ಞೂ
ರೋಗ ಇರಲಿ ಮತ್ತು ನಿಮಗೆ ಇಳುವರಿಲಿ ಏನೂ ಸಮಸ್ಯೆ ಆಗಿಲ್ಲ, ಯಾವುದೇ ಹಾಕಲ್ಲ.
ನೀವು ಯಾವುದೇ ರೀತಿ ರಾಸಾಯನಿಕಗಳನ್ನ ಯೂಸೇ ಮಾಡಲ್ಲ.
ನಮ್ಮದು ಏನಿದ್ದರೂ ನೋಡಿ, ಇದು ನಮ್ಮದು ಹಟ್ಟಿಯಿಂದ ತೊಳೆದು ಬಂದಿರುವಂತಹ ನೀರಿದ್ದು ಶೇಖರಣೆ ಆಗುವಂತಹ ತೊಟ್ಟಿ.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ಇದರಲ್ಲಿ ಹಟ್ಟಿಯಿಂದ ತೊಳೆದು ಬಂದಿರುವಂತಹ ನೀರು, ಗೋಬರ್ ಗ್ಯಾಸಿಂದ ಬಂದಿರುವಂತಹ ಸ್ಲರಿ, ಇದನ್ನೆಲ್ಲ ಒಟ್ಟಿಗೆ ಮಾಡಿ ಇಲ್ಲಿ ಒಂದು ಪಂಪ್ ಇದೆ ನೋಡಿ.
ಓಕೆ.
ಈ ಪಂಪ್ ಮೂಲಕ ನಾವು ಗದ್ದೆಗೆ ಹಾಯಿಸ್ತೇವೆ. ಸೊ ಇದು ನಮ್ಮ ಮೇಯ್ನ್ ಫರ್ಟಿಲೈಸರ್. ಯಾವುದೇ ಬೆಳೆಗಿರಲಿ ಇದು ಮೇಯ್ನ್ ಫರ್ಟಿಲೈಸರ್,
ಹಾಂ ಹಾಂ ಇದೇ ಮೇನ್ ಫರ್ಟಿಲೈಸರ್ಗೆ ವರ್ಕ್ ಮಾಡುತ್ತೆ.
ಇದೇ ಮೇಯ್ನ್ ಫರ್ಟಿಲೈಸರು.
ಮತ್ತು ಈ ಒಂದು ಹ್ಞೂ ಹ್ಞೂ
ಮತ್ತು ಹುಳಗಳ ಬಾಧೆಗಳಿಗೆ ನಾವು ಈ ಗೋಮೂತ್ರವನ್ನು ನೀಮ್ ಜೊತೆ, ನೀಮ್ ಎಲೆ, ಗೋಮೂತ್ರ ಪ್ಲಸ್ ನಿಮ್ಮದು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇವುಗಳನ್ನೆಲ್ಲ ಜಜ್ಜಿಬಿಟ್ಟು ಇದರದ್ದು ಕಷಾಯ ಮಾಡಿ ಒಂದು 15 ದಿವಸಕ್ಕೊಮ್ಮೆ ಸ್ಪ್ರೇ ಮಾಡ್ತೇವೆ.
ಹ್ಞೂ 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 ಹ್ಞೂ
ಸೊ ಯಾವುದೇ ರೋಗ ಇಲ್ಲ. ಇಲ್ಲಿ ನೋಡ್ಬೋದು ಈಗ ನೀವು, ಇಲ್ಲೇ ಇದೆ ನೋಡಿ ಭತ್ತದ ಗದ್ದೆ ಯಾವ ರೀತಿ ಇದೆ ನೋಡಿ.
ಹ್ಞೂ ಹ್ಞೂ
ಇಲ್ಲಿಂದ ಒಂದು 10 ನಿಮಿಷ ಆ ಕಡೆ ಹೋದರೆ ಅಲ್ಲಿ ಗದ್ದೆಗಳಿದ್ದಾವೆ.
ಹ್ಞೂ
ಆ ಗದ್ದೆ ಪೈರು ಮತ್ತು ಈ ಗದ್ದೆ ಪೈರು ನೋಡಿ ನೀವು, ನಿಮ್ಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್.
ಹಾಂ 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 ಹಾಂ. ನಿಮಗೆ ಈ ಏಳಿಗೆ ಅಂತಾರಲ್ಲ, ಈ ಅಂದರೆ ಈಲ್ಡಲ್ಲಿ ಜಾಸ್ತಿ ಬರ್ತಿದೆಯಾ ಇದನ್ನು ಯೂಸ್ ಮಾಡ್ದಾಗಿದ್ದಾಗಿಂದ?
ಹಾಂ, ಜಾಸ್ತಿ ಇದು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಬರ್ತಾ ಇದೆ ನಮಗೆ.
ಹ್ಞೂ ಹ್ಞೂ
ನಾವಂದರೆ ಈಗ ಕೆಮಿಕಲ್ ಫರ್ಟಿಲೈಸರ್ ಹೇಗಂದರೆ ನಿಮಗೆ ಈ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಕೊಟ್ಟಂಗೆ ಒಮ್ಮೆ ಎದ್ದು ನಿಲ್ತಾರೆ, ಬಟ್ ಅದು it is A temporary.
ಹಾಂ ಹಾಂ ಹ್ಞೂ ಹ್ಞೂ
ಇದು ಆ ರೀತಿ ಅಲ್ಲ. ಇದು ನಿಮಗೆ ಹೇಗಂದರೆ gradually you are going to achieve that yield. ಒಮ್ಮೆ ಸೆಟ್ ಆದರೆ ಮತ್ತೆ ನಿಮಗೇನು ಸಮಸ್ಯೆ ಇಲ್ಲ, ಯಾಕಂದರೆ ಭೂಮಿ ರೆಡಿ ಆಗುತ್ತೆ, ವಾತಾವರಣ ಅದಕ್ಕೆ ಸೆಟ್ ಆಗುತ್ತೆ.
ಹ್ಞೂ ಹ್ಞೂ ಆಮೇಲೆ ಈ ನೈಸರ್ಗಿಕವಾಗಿ ಅಂದರೆ ಆರ್ಗ್ಯಾನಿಕ್ ವೇದಲ್ಲಿ ಬೆಳೆದಿರೋ ಫುಡ್ಡಿಗೂ ಮತ್ತು ಈಗ ನಾರ್ಮಲಾಗಿ ಫರ್ಟಿಲೈಸರ್ಗಳನ್ನೆಲ್ಲ ಹಾಕಿ ಬೆಳೀತಾರಲ್ಲ ಆ ಫುಡ್ಡಿಗೂ ಟೇಸ್ಟಲ್ಲಿ ಡೆಫಿನೆಟ್ಲಿ ಡಿಫ್ರೆನ್ಸ್ ಇದ್ದೇ ಇರ್ತದೆ.
ಆ ರೀತಿ ಡೆಫಿನೆಟ್ಲಿ ಗೊತ್ತಾಗುತ್ತೆ.
ಅದ್ರ ಜೊತೆಗೆ ಮತ್ತೆ ಹೆಲ್ತ್ ಮೇಲೆ ಯಾವ ರೀತಿ ಒಳ್ಳೆಯ ಒಂದು ಪರಿಣಾಮ ಬೀರ್ಬೋದು ನೀವು ನೋಡಿರೋ ಪ್ರಕಾರ?
ಸಿ ನಿಮಗೆ ಈಗ ಕೆಮಿಕಲ್ ಬೇಸ್ಡ್ ಫಾರ್ಮಿಂಗಲ್ಲಿ ಫರ್ಟಿಲೈಸರ್ ಹಾಕುವಾಗ ಇಲ್ಲಾಂದರೆ ಪೆಸ್ಟಿಸೈಡ್ ಹಾಕುವಾಗ ಅದು one way or the other ನಿಮಗೆ ನೀವು ತಿನ್ನುವ ಆಹಾರದಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಸೇ ಫಾರ್ ಎಕ್ಸಾಂಪಲ್, ಈಗ ನೀವು ಭತ್ತ ಟೈಮಲ್ಲಿ ರೋಗ ಬರುತ್ತೆ ಅಂತೇಳಿ ಸ್ಪ್ರೇ ಮಾಡಿದರೆ ಅದು ನಿಮಗೆ ಹಾಲು ಕಟ್ಟೋ ಟೈಮಲ್ಲಿ ನೀವು ಸ್ಪ್ರೇ ಮಾಡಿದಾಗ ಅದು ಅದರಲ್ಲೇ ಸೇರಿಕೊಳ್ತದೆ.
ಹೌದು. ಹ್ಞೂ ಹ್ಞೂ ಓಕೆ ಓಕೆ
ಭೂಮಿಗೆ ನೀವು ಹಾಕಿದರೆ ಬೇರ್ ಮೂಲಕ ಧಾನ್ಯಕ್ಕೆ ಬರುತ್ತೆ, ಅಲ್ಲಿಂದ ಬರುತ್ತೆ.
ಹ್ಞೂ ಇಂಕೋತದೆ. ಕರೆಕ್ಟ್. ಹ್ಞೂ
So end of the day ಅದು ಸೈಕಲ್ ನಿಮಗೆ ಅದು ಅದರೊಳಗೆ ಇನ್ಬಿಲ್ಟ್ ಇರುತ್ತೆ, ಅದು ನಮ್ಮ ದೇಹಕ್ಕೆ ಸೇರಿಕೊಳ್ತದೆ.
ಹ್ಞೂ ದೇಹಕ್ಕೆ ಸೇರ್ಕೊತದೆ. ಓಕೆ.
ಆದ್ದರಿಂದ ನಿಮಗೆ ಸೈಡ್ ಎಫೆಕ್ಟ್ ಆಗಿ ರೋಗಗಳು ಇವತ್ತಿನ ದಿವಸಕ್ಕೆ ಈಗ ಏನು ಬೇಡ, ನೀವೊಂದು 50 ವರ್ಷ ಮೊದಲು ಈ ರೀತಿ ರೋಗದ ಸಮಸ್ಯೆ ಇರಲಿಲ್ಲ, ಇಷ್ಟು ಹಾಸ್ಪಿಟ್ಲ್ ಇರಲಿಲ್ಲ, ಎಲ್ಲಿ ಮೆಡಿಕಲ್ ಶಾಪ್ಗಳಿದ್ದು.
ಇರಲಿಲ್ಲ. ಹ್ಞೂ
ಇವತ್ತು ನಿಮಗೆ ಮೆಡಿಕಲ್ ಶಾಪ್ಗಳು ಲೈನಾ ಲೈನ್ ಇದ್ದಾವೆ, ಮೊದಲು ಇರಲಿಲ್ಲ.
ಹ್ಞೂ ಹ್ಞೂ
ಕಾರಣ ಏನಂದರೆ ಆಹಾರ, ಆಹಾರವೇ ಆರೋಗ್ಯ ಆಗಿತ್ತು.
ಓಕೆ. ಹೌದು.
ಇವತ್ತೇನಾಗಿದೆ, ಔಷಧಿಯೇ ಆಹಾರ ಆಗಿದೆ.
<laughs> Correct sir. Okay sir, ಧನ್ಯವಾದ. Thank you, thank you, thank you.
ಧನ್ಯವಾದ, ಧನ್ಯವಾದ.